ತನು ತನ್ನ ದೆಸೆಯಲ್ಲಿ ಏಸು ದಿನ ಇದ್ದಡೇನು, ಮನ ತನ್ನತ್ತ ಹರಿದ ಬಳಿಕ. ಕೆನೆಯಿಲ್ಲದ ಮೊಸರ ಕಡೆದರೆ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ತನು ತನ್ನ ದೆಸೆಯಲ್ಲಿ ಏಸು ದಿನವಿದ್ದಡೇನು, ಮನ ತನ್ನತ್ತ ಹರಿದ ಬಳಿಕ. ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಶಿವಾನುಭಾವಿ ದಾಸಿಮಯ್ಯನವರು ಈ ವಚನದೊಳಗೆ ಬಹಳ ಸುಂದರವಾದ ವಿಚಾರವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಧ್ಯಾನ ಮಾಡುವುದು ಹೇಗೆ, ಧ್ಯಾನದಿಂದ ಯಶಸ್ವಿಯಾಗುವುದು ಹೇಗೆ, ಯಾವುದು ಧ್ಯಾನವಲ್ಲ, ಈ ಸರಿಯಲ್ಲದ ಧ್ಯಾನವನ್ನು ಸರಿಪಡಿಸಿಕೊಳ್ಳುವುದು ಹೇಗೆ ಎನ್ನುವುದನ್ನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಅವರು ಹೇಳ್ತಾರೆ, ಈಗ ನಾವೆಲ್ಲ ಧ್ಯಾನ ಮಾಡಿ ಧ್ಯಾನ ಮಾಡಿ ಅಂತ ನಿಮ್ಗೆ ಹೇಳ್ತೇನೆ, ನೀವೆಲ್ಲ ಕೂತ್ಕೋತೀರಿ, ಧ್ಯಾನ ಮಾಡ್ತೀರಿ. ಆಗ ನೀವೆಲ್ಲ ಏನು ಹೇಳ್ತೀರಿ? ಸ್ವಾಮೀಜಿಯವರೇ, ನಮ್ಮ ಮನಸ್ಸು ಎಲ್ಲೆಲ್ಲ ಹೋಗ್ತದೆ, ನಮ್ಮ ಮನಸ್ಸು ನಾವು ಹೇಳ್ದಂಗೆ ಕೇಳಲ್ಲ, ನಮ್ಮ ಮನಸ್ಸು ಭಾಳ ಸಂಚಾರ ಮಾಡ್ತದೆ, ಮಂಗನಂಗೆ ಹಾರ್ತದ, ಪಕ್ಷಿ ಹಂಗೆ ಜಿಗಿತದ ಹಾರ್ತದ ಅಂತ ಹೇಳ್ಬೋದು. ಆಯಿತು, ಆ ಹಾರುವ ಮನಸ್ಸನ್ನು, ಅಕ್ಷಿ ಪಕ್ಷಿಯನ್ನು, ಈ ಜಿಗಿಯುವ ಮಂಗನನ್ನು ಹೇಗೆ ನಿಯಂತ್ರಣ ಮಾಡುವುದು? ಮತ್ತು ಹೀಗೆ ಹಾರ್ತಾ ಇದ್ದರೆ ನಮಗೆ ಪ್ರಯೋಜನ ಸಿಗುವುದಿಲ್ಲ. ತನು ತನ್ನ ದೆಸೆಯಲೇ ಸುದಿನವಿದ್ದಡೇನು, ಮನ ತನ್ನತ್ತ ಹರಿದ ಬಳಿಕ. ನಾವು ಒಂದು ಸ್ಥಳದಲ್ಲಿ ಕೂತ್ಕೊಂಡು ಧ್ಯಾನ ಮುಂದುವರಿಸ್ತೀವಿ, ಮಾಡ್ತೀವಿ. ಒಂದು ದಿವಸ, 2 ದಿವಸ, 3 ದಿವಸ, ತಿಂಗಳು, ಹಿಂಗೆ 6 ತಿಂಗಳು, ವರ್ಷ ಮಾಡ್ಕೊತಾನೆ ಹೋಗ್ತೀವಿ. ನಾವೆಷ್ಟೇ ಧ್ಯಾನ ಕೂತ್ಕೊಂಡ್ರೂ ಕೂಡ ನಮ್ಮ ಮನಸ್ಸು ಏನು ಮಾಡ್ತದೆ? ಕಣ್ಣು ಮುಚ್ಚಿ ಒಂದು ಸ್ಥಳದೊಳಗೆ ಧ್ಯಾನಕ್ಕೆ ಮಾಡ್ತೀವಿ, ಮನಸ್ಸು ಹೋಗ್ತಾನೆ ಇರ್ತದೆ, ನೆನಪುಗಳ ಕಡೆಗೆ ಹೋಗ್ತದೆ, ಎಲ್ಲೆಲ್ಲಿಗೋ ಹೋಗ್ತದೆ, ಏನೇನೋ ನೆನಪು ಮಾಡ್ಕೊತಾ ಇರ್ತದೆ. ಕಳೆದ ಗತ ಜೀವನವನ್ನು, ಗತ ಬಾಳುಗಳನ್ನೆಲ್ಲ ನೆನಪಾಗ್ತದೆ. ಹೀಗೆ ಹೋಗೋದು ಮನಸ್ಸಿನ ಸ್ವಭಾವ. ಹಾಗೆ ಮನಸ್ಸು ಹೋದರೆ ಏನು ಪ್ರಯೋಜನ ಆಗಲ್ಲ ಅಂತಾರೆ ದಾಸಿಮಯ್ಯನವರು. ಮನ ತನ್ನತ್ತ ಹರಿದ ಬಳಿಕ ಆ ಮನಸ್ಸನ್ನು ನಿಯಂತ್ರಿಸಿ ಅಂತಾರೆ. ಯಾಕೆ ಅಂದರೆ ಮನಸ್ಸು ತನ್ನ ಮನಸ್ಸಿಗೆ ಬಂದಂಗೆ ಹೋಗ್ತಾನೆ ಇದ್ದರೆ, ನಮ್ಮಿಂದ ಧ್ಯಾನ ಆಗದೇ ಇದ್ದರೆ ಪ್ರಯೋಜನ ಸಿಗೋದಿಲ್ಲ. ಮನಸ್ಸನ್ನು ಹಿಡಿದು ಇಲ್ಲಿ ಕೇಂದ್ರೀಕರಿಸಬೇಕು, ಮನಸ್ಸನ್ನು ಇಲ್ಲಿ ಕೇಂದ್ರೀಕರಿಸಬೇಕು, ಮನಸ್ಸನ್ನು ಸಹಸ್ರಾರದಲ್ಲಿ ಕೇಂದ್ರೀಕರಿಸಬೇಕು, ಇದನ್ನು ನಿರಂತರವಾಗಿ ಮುಂದುವರಿಸಬೇಕು.
ಕೆಲವು ಸಲ ಮನಸ್ಸು ಆ ಕಡೆ ಈ ಕಡೆ ಹೋಗ್ತದೆ, ಹೋಗಲಿ, ನಂತರ ಅದನ್ನು ನಿಯಂತ್ರಿಸಬೇಕು. ನಿರಂತರ ಧ್ಯಾನವನ್ನು ಮಾಡ್ಕೊತ ಬಂದರೆ ಆ ನಂತರ ಮನಸ್ಸು, ತುಂಟ ಮನಸ್ಸೇನದಲ್ಲ ಅದು ಕೆಲವು ಕಾಲ ಹರಿದಾಡ್ತದೆ, ಹರಿದಾಡಲಿ, ಯಾರು ಬೇಡ ಅಂತಾರೆ. ಆ ನಂತರ ಆ ಮನಸ್ಸನ್ನು ನಿಯಂತ್ರಿಸಬೇಕು, ಕಂಟ್ರೋಲ್ ಮಾಡಬೇಕು, ತಗೊಬಂದು ಇಲ್ಲಿ ನಿಲ್ಲಿಸಬೇಕು. ಧ್ಯಾನವನ್ನು ಈಗ ನಾನು 1 ಗಂಟೆ ಮಾಡ್ತೀನಿ ನಿರ್ಧಾರ ಮಾಡಿದ್ದೀವಲ್ವ, 1 ಗಂಟೆ ಮೊದಲು ಧ್ಯಾನ ಮಾಡೋಕ್ಕೆ ನಿರ್ಧಾರ ಮಾಡಬೇಕು. 1 ಗಂಟೆ ಧ್ಯಾನ ಮುಂದುವರಿಸ್ಬೇಕು. 1 ಗಂಟೆ ಧ್ಯಾನ ಮುಂದುವರಿಸುವಾಗ ಉಸಿರಾಟವನ್ನು ಒಳಗೆ ತಗೋತೀವಿ, ಹೊರಗೆ ಬಿಡ್ತೀವಿ. ಮನಸ್ಸನ್ನು ಅಲ್ಲಿ ಕೇಂದ್ರೀಕರಿಸಬೇಕು, ಮನಸ್ಸನ್ನು ಇಲ್ಲಿ ಕೇಂದ್ರೀಕರಿಸಬೇಕು. ಯಾವಾಗ ನಿರಂತರವಾಗಿ ಮನಸ್ಸನ್ನು ಇಲ್ಲಿ ಕೇಂದ್ರೀಕರಿಸ್ತಾ ಹೋಗ್ತೇವೆ, ಆಗ ಹರಿದಾಡುವ ಮನಸ್ಸು ಸ್ಥಿರತೆಯನ್ನು ಪಡ್ಕೊಳ್ತದೆ. ಆಗ ಇಲ್ಲಿ ಅದು ಕೇಂದ್ರೀಕೃತ ಆಗ್ತದೆ. ಅದು ಎಷ್ಟು ಹರಿದಾಡ್ತದೆ. ಈಗ ಮಂಗ ಎಷ್ಟು ಜಿಗಿತದೆ, ಜಿಗಿದು ಜಿಗಿದು ಸಾಕಾಗ ಆಮೇಲೆ ಒಂದು ಕಡೆ ಕೂತ್ಕೋತದೆ. ಹಂಗೆ ಮನಸ್ಸು ಕೂಡ ಹೊಸದ್ರಲ್ಲಿ ಹರಿದಾಡ್ತದೆ, ಹರಿದಾಡಲಿ. ಮಕ್ಕಳು ಆಟ ಆಡ್ತಾವಲ್ವ, ಹೊಸದಾಗಿ ಒಂದು ಸ್ಥಳಕ್ಕೆ ಹೋದಾಗ ಒಂದು ದೊಡ್ಡ ಹಾಲು ಕಂಡ್ರೆ ಬೇಕಾದಂಗೆ ಆಟ ಆಡ್ತಾವೆ. ಅದೇ ಎಷ್ಟೊತ್ತು ಆಟ ಆಡ್ತಾವ, ಆಮೇಲೆ ಸಖತ್ತವೆ ಕೂತ್ಕೋತದೆ. ಹಂಗೆ ಮನಸ್ಸು ಕೆಲವು ಕಾಲ ಹರಿದಾಡ್ತದ, ಹರಿದಾಡಲಿ. ಮನ ತನ್ನತ್ತ ಹರಿದ ಬಳಿಕ ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಈಗ ಬೆಣ್ಣೆ ತುಪ್ಪ ಬರಬೇಕಾದ್ರೆ ನಾವು ಮೊಸರಾಗ ಕೆನೆ ಇರಬೇಕು. ಕೆನೆ ಇಲ್ಲದೆ ಬರೇ ಮೊಸರು ಕಡಿದ್ರೆ ಬೆಣ್ಣೆ ಬರೋದಿಲ್ಲ, ತುಪ್ಪ ಬರೋದಿಲ್ಲ. ಕೆನೆ ಇದ್ದರೆ ಮಾತ್ರ ಬೆಣ್ಣೆ ಬರ್ತದ, ಇಲ್ಲದೆ ಇದ್ದರೆ ಬೆಣ್ಣೆ ಬರಲ್ಲ, ಬೆಣ್ಣೆ ಬರದೆ ಹೋದರೆ ತುಪ್ಪ ಬರಲ್ಲ. ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಕೆನೆ ಮೊಸರನ್ನು ಮಾತ್ರ ಕಡಿತಾರೆ, ಕೆನೆ ಮೊಸರಿಲ್ಲದೆ ಹೋದರೆ ಯಾರೂ ಕಡಿಯೋಕ್ಕೆ ಹೋಗಲ್ಲ. ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಯಾವಾಗ ನಾವು ಮೊಸರನ್ನು ಕಡಿಯುವಾಗ ಕೆನೆಯೆಲ್ಲ ಅಲ್ಲಿ ತುಪ್ಪ ಬರಲ್ಲ, ಕೆನೆ ಇತ್ತು ಆ ಕಡ್ದಾಗ ಬೇಕಾದಂಗೆ ತುಪ್ಪ ಬರ್ತದೆ. ಹಂಗೆ ನಾವು ಧ್ಯಾನ ಮಾಡಿದಾಗ ಹರಿದಾಡುವ ಮನಸ್ಸನ್ನು ನಿಯಂತ್ರಿಸಿ ಸ್ವಲ್ಪ ಸ್ವಲ್ಪ ನಿಯಂತ್ರಿಸ್ಕೊಂಡು ಮಂತ್ರಧ್ಯಾನವನ್ನು ಮಾಡ್ಕೊತ ಹೋದಾಗ ನಮಗೆ ಮನಸ್ಸು ಸಂಯಮಕ್ಕೆ ನಿರೋಧಕ್ಕೆ ಬರ್ತದೆ. ಆಗ ನಿಯಂತ್ರಣ ಮಾಡ್ತೇವೆ. ಆಗ ನಮಗೆ ಜ್ಞಾನೋದಯ, ಅರಿವು, ಸುಜ್ಞಾನ ಅನ್ನತಕ್ಕಂಥದ್ದು ಬರ್ತದೆ. ತುಪ್ಪ, ಜ್ಞಾನದ ತುಪ್ಪ ನಮಗೆ ಸಿಗುತ್ತದೆ ಎನ್ನುವ ವಿಚಾರವನ್ನು ಶಿವಾನುಭಾವಿ ದಾಸಿಮಯ್ಯನವರು ಈ ವಚನದಲ್ಲಿ ವಿವರಿಸಿದ್ದಾರೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.